ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಈ ಎರಡು ಕಲರ್ ಉಲನ್ ಯೂಸ್ ಮಾಡಿಕೊಂಡು ಒಂದು ಸುಂದರವಾದ ತುಂಬ ಸುಲಭವಾಗಿರುವಂಥ ಬಾಗಿಲು ತೋರಣವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಯೆಲ್ಲೋ ಕಲರ್ ಮತ್ತು ಪಿಂಕ್ ಕಲರನ್ನು ತೊಗೊಂಡಿದ್ದೀನಿ. ಕಾಂಬಿನೇಷನ್ ಮಾತ್ರ ಸೂಪರಾಗಿ ಬರುತ್ತೆ. ಸೊ ಹಾಗಾಗಿ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದಕ್ಕೆ ನೀಡಲನ್ನು 3.5 ತೊಗೊಂಡಿದ್ದೀನಿ. ಎಸ್, ತೋರಣ ಪಟ್ಟಿ ಫಿನಿಶ್ ಆಯಿತು. ಸೊ ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆಲ್ರೆಡಿ ನಾನು 2-3 ಡಿಸೈನ್ಗೆ ಈ ಥರ ಹಾಕಿದ್ದೀನಿ. ಸೊ ಹಾಗಾಗಿ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ನೆಕ್ಸ್ಟಲ್ಲಿ ವರ್ಕನ್ನು ಸ್ಟಾರ್ಟ್ ಮಾಡೋಣ. ಸೊ ಈ ರೀತಿಯಾಗಿ ಬರುತ್ತೆ. ಬೇಸಿಕ್ ಫಸ್ಟ್ ಲೈನ್ ಆಗಿರೋದ್ರಿಂದ ಮತ್ತು ನಾನು ಯೆಲ್ಲೋ ಕಲರ್ ಯೂಸ್ ಮಾಡ್ತೀನಿ. ಫಸ್ಟ್ ಸ್ಟಾರ್ಟಿಂಗ್ ರೋ ಇದೆ ನೋಡಿ, ಇದನ್ನು ಬಿಟ್ಟು ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಇದನ್ನು ಒಂದು ನಾಟ್ ಹಾಕ್ಕೊಂಡು ಜಾಯಿಂಟ್ ಮಾಡ್ಕೊಳ್ಳೋಣ. 1 2 3, 3 ಚೈನ್ಸ್ ಹಾಕ್ಕೊಂಡಿದ್ದೀನಿ. 2 ರೌಂಡ್ಸ್ ತೊಗೊಂಡು ಒಂದೇ ರೌಂಡ್ ತೊಗೊಂಡು first, second, third. Next 1 chain ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಮತ್ತೆ ಸೇಮ್ ಲೂಪಲ್ಲಿ 1 2 3. ಸೊ 3 ಡಬಲ್ ಕ್ರೋಶ ಆಯಿತು. ಸೊ ನೆಕ್ಸ್ಟ್ 1 2 3 ಈ ರೀತಿಯಾಗಿ ಹಾಕ್ಕೊಳ್ಬೇಕು. ಸೊ ಇದು ತ್ರಿಬಲ್ ಕ್ರೋಶನೂ ಅಲ್ಲ, ಡಬಲ್ ಕ್ರೋಶನೂ ಅಲ್ಲ. ಸೊ ಡಬಲ್ ಕ್ರೋಶ ಅಂದರೆ ಒಂದೇ ರೌಂಡ್ ಸುತ್ತಕೊಂಡು 3 ಸಾರಿ ಇದನ್ನು ಉಲನ್ನ ಹೊರಗಡೆ ತೆಗೆದಿದ್ದೀನಿ. ಸೊ ಇವಾಗ 4 ಡಬಲ್ ಕ್ರೋಶ ಆಯಿತು. 4 ಡಬಲ್ ಕ್ರೋಶ ಆದಮೇಲೆ 1 2 3 4 5. ಸೊ 5 ಚೈನ್ಸನ್ನು ಹಾಕಿ ಮಿಡಲಲ್ಲಿ 2 ರೋನ ಸ್ಕಿಪ್ ಮಾಡ್ತೀನಿ, ಇಲ್ಲ 3 ರೋನ ಸ್ಕಿಪ್ ಮಾಡ್ಬೋದು. ಸೊ 5 ಚೈನ್ಸ್ ಹಾಕ್ಕೊಂಡು 3 ರೋನ ಸ್ಕಿಪ್ ಮಾಡಿ ನೆಕ್ಸ್ಟ್ ರೋ ಅಲ್ಲಿ ಮತ್ತೆ ಒಂದು ಡಬಲ್ ಕ್ರೋಶನ ಹಾಕ್ಕೊಳ್ತೀನಿ. ಸೊ ಒಂದು ಡಬಲ್ ಕ್ರೋಶ ಆಯಿತು. 1 chain ಸೇಮ್ ಲೂಪಲ್ಲಿ ಅಂದರೆ ಸೇಮ್ ರೋ ಅಲ್ಲೇ 1 2 3, 3 ಟೈಮ್ಸ್ ಉಲನ್ನು ನಾವು ಹೊರಗೆ ತೆಗಿಬೇಕು. ಮತ್ತು 1 chain ಹಾಕ್ಕೊಂಡು, ಸೊ ನೀವು ತ್ರಿಬಲ್ ಕ್ರೋಶನೂ ಹಾಕ್ಕೊಳ್ಬೋದು ಇದಕ್ಕೆ. 2 3 ಮತ್ತು 1 chain ಹಾಕಿ ಸೇಮ್ ಸ್ಟಿಚ್ಚಲ್ಲೇನ 1 2 3. ಸೊ ಈ ರೀತಿ.
ನೆಕ್ಸ್ಟ್ 1 2 3 4 5, 5 ಚೈನ್ಸ್ ಹಾಕಿ 1 2 3 3 ರೋ ಸ್ಕಿಪ್ ಮಾಡಿ ನೆಕ್ಸ್ಟ್ ರೋ ಅಲ್ಲಿ ನಾನು ಮತ್ತೆ ಸೇಮ್ ಸ್ಟಿಚಸನ್ನು ಹಾಕ್ಕೊಳ್ತೀನಿ. ಸೊ ನೀವು ತ್ರಿಬಲ್ ಕ್ರೋಶನೂ ಹಾಕ್ಕೊಳ್ಬೋದು. ತ್ರಿಬಲ್ ಕ್ರೋಶ ಆದರೆ ಡಬಲ್ ಸುತ್ತಬೇಕು ಅಷ್ಟೇ ಡಿಫ್ರೆನ್ಸ್. ಸೇಮ್ ಲೂಪಲ್ಲಿ 1 2 3 1 chain ಹಾಕ್ಕೊಂಡು ಮತ್ತೆ 1 ಸ್ಟಿಚ್ ಹಾಕಬೇಕು. 1 2 3 1 chain ಹಾಕ್ಕೊಂಡು ಸೇಮ್ 1 2 3. ಸೊ 4 4 ಡಬಲ್ ಕ್ರೋಶನ ಹಾಕ್ಕೊಳ್ಬೇಕು. ಈ ರೀತಿಯಾಗಿ 3 3 ಡಬಲ್ ಕ್ರೋಶನ 3 3 ರೋನ ಸ್ಕಿಪ್ ಮಾಡಿಬಿಟ್ಟು 4 4 ಡಬಲ್ ಕ್ರೋಶ ಹಾಕ್ಕೊಳ್ಬೇಕು. 5 5 ಚೈನ್ಸನ್ನು ಡಿಫ್ರೆನ್ಸ್ ಇಡಬೇಕು. ಸೊ ಇದನ್ನು ಕಂಪ್ಲೀಟ್ ಮಾಡ್ಕೊಂಡು ಬಂದು ನೆಕ್ಸ್ಟಲ್ಲಿ ತೋರಿಸ್ತೀನಿ. ಎಸ್, ಒಂದು ರೋ ಕಂಪ್ಲೀಟ್ ಆಯಿತು. ಇವಾಗ ಈ ಉಲನ್ ಇಲ್ಲಿಗೆ ಎಂಡ್ ಮಾಡೋಣ. ಇವಾಗ ಈ ನಮಗೆ ಇಲ್ಲಿ ಬೇಸಿಕ್ ಸ್ಟಿಚಸ್ ಒಂದು ರೋ ಹಾಕಿದ್ದೀವಲ್ವ, ಇದನ್ನು ಕೌಂಟ್ ಮಾಡ್ಕೊಳ್ಬೇಕು. ಎಷ್ಟು ಆಗಿದೆ ಅಂತ ಕೌಂಟ್ ಮಾಡಿಕೊಂಡು ಅದನ್ನು ಈಕ್ವಲ್ ಆಗಿ ಡಿವೈಡ್ ಮಾಡಬೇಕಾಗತ್ತೆ. ಅದು ಅಲ್ಲದೆ ನಾನು ಒಂದು ರೋ ಕಂಪ್ಲೀಟಾಗಿ ಒಂದು ರೋನ ಎರಡು ಕಲರಿಂದ ಹಾಕ್ಕೊಳ್ಬೇಕು ಅಂತ ಮೊದಲು ಇದೊಂದು ರೋನ ಕಂಪ್ಲೀಟಾಗಿ ಹಾಕ್ಕೊಂಡು ಬಿಡ್ತೀನಿ. ಸೊ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ. ಸೊ ನೆಕ್ಸ್ಟ್ ಇಲ್ಲಿಂದನೇ ಮತ್ತೆ ನಾನು ಸ್ಟಾರ್ಟ್ ಮಾಡ್ಕೊಳ್ತೀನಿ. 3 ಚೈನ್ಸ್ ಹಾಕ್ಕೊಳ್ತೀನಿ. 3 ಚೈನ್ಸ್ ಹಾಕ್ಕೊಂಡು ಇಲ್ಲಿದೆ ನೋಡಿ ನಮಗೆ chain ಸ್ಟಿಚಸ್, ಅದರ ಮೇಲೆ ಆಗಲೇ ಹೇಗೆ ಹಾಕಿದ್ವಿ ನೋಡಿ ಅದೇ ಥರ ಡಬಲ್ ಕ್ರೋಶನ ಹಾಕ್ಕೊಳ್ತೀನಿ. ಸೊ 2 ಡಬಲ್ ಕ್ರೋಶ ಆಯಿತು. ಇಲ್ಲಿ ಚೈನ್ಸ್ ಮೇಲೆ ಒಂದು ಡಬಲ್ ಕ್ರೋಶ ಹಾಕ್ಕೊಳ್ತೀನಿ. ಸೊ ನೆಕ್ಸ್ಟ್ ಸಾರಿ, ಇಲ್ಲೊಂದು chain ಹಾಕ್ಕೊಳ್ಬೇಕಿತ್ತು, ಅಂದರೆ ನೆಕ್ಸ್ಟ್ ಸ್ಟೆಪ್ ತಗೊಳ್ತಾ ಇರೋದ್ರಿಂದ ಒಂದು chain, ನೆಕ್ಸ್ಟ್ chain ಮೇಲೆ ಒಂದು ಡಬಲ್ ಕ್ರೋಶ, ನೆಕ್ಸ್ಟ್ ಇಲ್ಲಿದೆ ನೋಡಿ ಮಿಡಲಲ್ಲಿ, ಇಲ್ಲಿ 2 ಡಬಲ್ ಕ್ರೋಶ ಹಾಕ್ಕೊಳ್ಬೇಕು. 1 double crochet, 2 double crochet. Next 2 chain ಹಾಕ್ಕೊಂಡು ನೆಕ್ಸ್ಟ್ ಸೇಮ್ ಸ್ಪೇಸಲ್ಲಿನೇ 1 double crochet, 2 double crochet ಈ ರೀತಿಯಾಗಿ ಹಾಕ್ಕೊಂಡು ಬರಬೇಕು. ನಾನು ಲಾಸ್ಟ್ ವೀಡಿಯೋದಲ್ಲಿನೇ ತೋರಿಸಿದ್ದೆ, ಅಂದರೆ ಇದಕ್ಕಿಂತ ಬಿಫೋರ್ ವೀಡಿಯೋದಲ್ಲಿನೇ ತೋರಿಸಿದ್ದೀನಿ. ಬಟ್ ವೀಡಿಯೋ ಕ್ಲಾರಿಟಿ ಇಲ್ಲ ಅಂತ ನಂಗೆ ಗೊತ್ತಾಯಿತು. ಹಾಗಾಗಿ ಮತ್ತೆ ಇದನ್ನು ನಿಮಗೆ ಕರೆಕ್ಟಾಗಿ ಗೊತ್ತಾಗೋ ಹಾಗೆ, ನಿಮ್ಗೆ ಕ್ಲಿಯರಾಗಿ ವೀಡಿಯೋ ಬರೋ ಹಾಗೆ ಈಗ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ನಾನು 2 ರೋನ ಹಾಕ್ಕೊಂಡು ಬಂದಿದ್ದೀನಿ. ಸೊ ನೋಡ್ತಾ ಇರ್ಬೋದು 2 ರೋ. ನಿಮಗೆ ಸ್ಟಿಚಸ್ ಯಾವ ರೀತಿ ಅಂತ ಈಗ ಕರೆಕ್ಟಾಗಿ ತೋರಿಸ್ತೀನಿ. ಸೊ ನಾನು 2 ರೋನ ಹಾಕಿ ಡಿವೈಡ್ ಮಾಡಿದ್ದೀನಿ. ಅಂದರೆ ಇದು Bagilu Toran 2 ಪಾರ್ಟ್ಸ್ ಬರಬೇಕು, ಹಾಗಾಗಿ ಇದನ್ನು ಡಿವೈಡ್ ಮಾಡಿದ್ದೀನಿ. ಸೊ ಇವಾಗ ನೆಕ್ಸ್ಟ್ ಇದು ಸೇಮ್ ಬರುತ್ತೆ. ಒಂದು ಯೆಲ್ಲೋ ಕಲರ್ ಯಾವ ರೀತಿ ಹಾಕಿರ್ತೀವಲ್ವ ಸ್ಟಿಚ್, ಪಿಂಕು ಕೂಡ ಅದೇ ರೀತಿಯಾಗಿ ಬರುತ್ತೆ. So same yellow colour same ಬರುತ್ತೆ ಮತ್ತು ಪಿಂಕ್ ಕಲರ್ ಸೇಮ್ ಬರುತ್ತೆ. ಎಸ್, ಫಸ್ಟ್ ರೋ ಸೆಕೆಂಡ್ ರೋ ಹಾಕಿದ್ದೀನಿ. ಸೊ ಇದನ್ನು ಫುಲ್ ಹಾಕಿ ಡಿವೈಡ್ ಮಾಡ್ಕೊಳ್ಬೇಕು. ಸೊ ನಾನು ವೀಡಿಯೋನ ಸ್ಟಾರ್ಟಿಂಗಲ್ಲೇ ತೋರಿಸಿದ್ದೆ, ಬಟ್ ವೀಡಿಯೋ ಅಷ್ಟೊಂದು ಕ್ಲಾರಿಟಿ ಇಲ್ಲ ಅಂತ ಅನ್ನಿಸ್ತು. ಹಾಗಾಗಿ ಮತ್ತೆ ಈ ಪ್ಯಾಟರ್ನನ್ನು ಶೇರ್ ಮಾಡೋಣ ಅಂತ ಸೊ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ನೋಡಿ, ಇದು ತೋರಣ ಪಟ್ಟಿ ಇಷ್ಟು. ಇದಾದಮೇಲೆ ಈ ರೀತಿಯಾಗಿ ವರ್ಕ್ ಬರುತ್ತೆ. So first row second row ಇದೇ ರಿಪೀಟ್ ಆಗುತ್ತೆ. First row second row full ಇದು ತೋರಣ ಕಂಪ್ಲೀಟ್ ಆಗೋವರೆಗೂ ಫಸ್ಟ್ ಆ್ಯಂಡ್ ಸೆಕೆಂಡ್ ರೋನೇ ರಿಪೀಟ್ ಆಗುತ್ತೆ. ಸೊ ಇವಾಗ ನೋಡಿ, ಇಲ್ಲಿ ನಾನು ಪಿಂಕ್ ಕಲರಲ್ಲಿ ಹಾಕಿದ್ದೀನಿ. ನೆಕ್ಸ್ಟಲ್ಲಿ ಮತ್ತೆ ನಾನು ಫಸ್ಟ್ ರೋನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಫಸ್ಟ್ ರೋ ಅಂದರೆ ಇಲ್ಲಿದೆ ನೋಡಿ, ಇದನ್ನೇ ರಿಪೀಟಾಗಿ ಹಾಕ್ಕೊಳ್ಬೇಕು. ಸೊ ಅದನ್ನು ಹೇಗೆ ಸ್ಟಾರ್ಟ್ ಮಾಡೋದು ಅಂತ ನೋಡೋಣ. ಸೊ ಯೆಲ್ಲೋ ಕಲರನ್ನು ಇಲ್ಲಿಂದ ಜಾಯಿಂಟ್ ಮಾಡ್ಕೊಳ್ತೀನಿ. 3 ಚೈನ್ಸ್ ಹಾಕ್ಕೊಳ್ಳೋಣ. ಫಸ್ಟ್ 3 ಚೈನ್ಸ್ ಹಾಕ್ಕೊಂಡು 2 ರೌಂಡ್ಸ್ ತೊಗೊಂಡು ಸೊ ಈ ರೀತಿ ಟ್ರಿಪಲ್ ಕ್ರೋಶ. ಸೊ ಇಲ್ಲ ಅಂದರೆ ನೀವು ಒಂದೇ ರೌಂಡ್ ತೊಗೊಳ್ಬೋದು. ಫಸ್ಟ್ ಒಂದು chain ಹಾಕ್ಕೊಳ್ತೀನಿ. ಒಂದೊಂದು ಡಬಲ್ ಕ್ರೋಶಾದ ಮಧ್ಯೆ ಒಂದೊಂದು chain ಹಾಕ್ಕೊಳ್ಬೇಕು. ಸೊ ಡಬಲ್ ಕ್ರೋಶ ಈ ರೀತಿಯೂ ಹಾಕ್ಕೊಳ್ಬೋದು ನೀವು 3 ಟೈಮ್ಸ್. ಸೊ ಈ ರೀತಿಯಾಗಿ ಬರುತ್ತೆ. ಸೊ ನೆಕ್ಸ್ಟ್ ಮತ್ತೆ ಒಂದು chain ಹಾಕ್ಕೊಂಡು 1 2 3. ಸೊ ಇದು 4 ಡಬಲ್ ಕ್ರೋಶ ಆಯಿತು. ಸೊ 3 ಚೈನ್ಸನ್ನು 1 ಡಬಲ್ ಕ್ರೋಶ ಅಂತ ಕೌಂಟ್ ಮಾಡಿಕೊಂಡು 4 ಡಬಲ್ ಕ್ರೋಶನ ಹಾಕಿದ್ದೀನಿ. ಸೊ ನೆಕ್ಸ್ಟಲ್ಲಿ ಈಗ ಇದನ್ನು ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಸೊ ಕೆಳಗಡೆ ರೋನ ನೋಡ್ಕೊಳ್ಬೇಕು. 1 2 3 4 5 5 ಚೈನ್ಸನ್ನು ಹಾಕ್ಕೊಂಡು ನೆಕ್ಸ್ಟ್ ವರ್ಕ್ ಇದ್ದಲ್ಲಿ ನಾನು ಮತ್ತೆ ಸೇಮ್ ವರ್ಕನ್ನು ಡಬಲ್ ಕ್ರೋಶನ ಸ್ಟಾರ್ಟ್ ಮಾಡ್ತೀನಿ. 1 double crochet, 1 chain, 2 double crochet, 1 chain, 1 double crochet, 1 chain, 3 double crochet ಆಯಿತು. ನಾಲ್ಕನೇ double crochet, 1 1 double crochet. So 4. So 4 complete ಆಯಿತು. ಸೇಮ್ ಇದೇ ರೀತಿಯಾಗಿ ಇದನ್ನು ರಿಪೀಟ್ ಮಾಡಬೇಕು. ಮತ್ತು ಡಿಫ್ರೆನ್ಸಸ್ಸಲ್ಲಿ 5 ಚೈನ್ಸನ್ನು ಹಾಕ್ಕೊಳ್ಬೇಕು. 1 2 3 4 5, 5 ಚೈನ್ಸ್ ಆಯಿತು. 5 ಚೈನ್ಸ್ ಆದಮೇಲೆ ಸೇಮ್ ಈ ಸೆಂಟ್ರಲ್ಲಿನೇ ನಾವು ಹಾಕ್ಕೊಳ್ಬೇಕು. ಅದಕ್ಕಾಗಿಯೇ ನಾವಲ್ಲಿ ಕೆಳಗಡೆ ರೋ ಅಲ್ಲಿ 2 ಚೈನ್ಸನ್ನು ಬಿಟ್ಟಿರ್ತೀವಿ. 1 ಡಬಲ್ ಕ್ರೋಶ ಆದಮೇಲೆ 1 chain, next 1 chain, 1 double crochet, 1 chain, ಮತ್ತು 1 ಡಬಲ್ ಕ್ರೋಶ ಹಾಕ್ಕೊಳ್ತೀನಿ. ಸೊ 1 chain ಹಾಕ್ಕೊಂಡು ಲಾಸ್ಟ್ ಡಬಲ್ ಕ್ರೋಶ. ಎಸ್, ಈ ರೀತಿ ಇದನ್ನು ಮಿಡಲ್ವರೆಗೂ ಹಾಕ್ಕೊಂಡು ಬರ್ತೀನಿ ನಾನು. ಈ ವರ್ಕನ್ನು ಡಿವೈಡ್ ಮಾಡಿದ್ದೀನಿ, 2 ಪಾರ್ಟ್ಸ್ ಮಾಡಿದ್ದೀನಿ. 1 ಪಾರ್ಟ್ಸಿಗೆ ಎಷ್ಟು ಹಾಕ್ಕೊಳ್ಬೇಕು ಅಷ್ಟು ಹಾಕ್ಕೊಂಡು ಬಂದು ನೆಕ್ಸ್ಟಲ್ಲಿ ಪಿಂಕ್ ಕಲರಿಂದ ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಸೊ ಇದನ್ನು ರಿಪೀಟ್ ಮಾಡಿಕೊಂಡು ಕರೆಕ್ಟಾಗಿ ಇದೇ ರೀತಿಯಾಗಿ ಹಾಕ್ಕೊಂಡು ಬನ್ನಿ. ನಿಮಗೆ ಬೇಕು ಅಂತ ಅನಿಸಿದರೆ ನೀವು ಸ್ಟಾರ್ಟಿಂಗಲ್ಲಿನೇ ಇದಕ್ಕೆ ಸೈಡ್ ಪಟ್ಟಿನ ಹಾಕ್ಕೊಳ್ಬೋದು, ತೋರಣದಕ್ಕೆ ಸೈಡ್ ಪಟ್ಟಿನ ಹಾಕ್ಕೊಳ್ಬೋದು. ನಾನು ಸೈಡ್ ಪಟ್ಟಿನ ಹಾಕಿಲ್ಲ, ಸೊ ಬೇಕಿದ್ದರೆ ಅದನ್ನು ಹಾಕ್ಕೊಳ್ಬೋದು. ಸೊ ಈ ರೋ ಕಂಪ್ಲೀಟ್ ಮಾಡ್ಕೊಂಡು ಬಂದು ಮತ್ತೆ ತೋರಿಸ್ತೇನೆ ನಿಮಗೆ. ಎಸ್, ಇಷ್ಟು ಹಾಕಿದ್ದೀನಿ. ಸೊ ಫಸ್ಟ್ ರೋ ಈ ಥರ ಸೆಟ್ ಒಂದು ಡಿಸೈನ್ ಹಾಕಿದಾಗ ಇದು ಎಷ್ಟು ಮನೆಗಳು ಬರುತ್ತೆ ಅನ್ನೋದನ್ನು ನಾವು ಕೌಂಟ್ ಮಾಡ್ಕೊಳ್ಬೇಕು. ಕೌಂಟ್ ಮಾಡಿಕೊಂಡು ಸಮ ಬಂದರೆ ಈಕ್ವಲ್ ಆಗಿಯೇ ಇವುಗಳನ್ನು ಡಿವೈಡ್ ಮಾಡಬೇಕು. ಇಲ್ಲ ಬೆಸ ಸಂಖ್ಯೆಯಲ್ಲಿ ಬಂದರೆ ಅಥವಾ 21, 11, 9 ಈ ಥರ ಬಂದರೆ ಅದನ್ನು ಈಕ್ವಲ್ ಆಗಿ ಡಿವೈಡ್ ಮಾಡಿಬಿಟ್ಟು ಮಿಡಲಲ್ಲಿ ಒಂದನ್ನು ಬಿಡಬೇಕು. ಸೊ ನಾನು ಮಿಡಲಲ್ಲಿ ಒಂದನ್ನು ಬಿಟ್ಟು ಈ ಕಡೆನ ವರ್ಕ್ ಹಾಕಿದ್ದೀನಿ. ಸೊ ಈ ಕಡೆ ವರ್ಕ್ ಹಾಕಿದ್ದೀನಿ. ಇವಾಗ ನೋಡಿ ಇಲ್ಲಿಗೆ ಎಂಡ್ ಮಾಡಬೇಕು. ಇದು ಮಿಡಲಲ್ಲಿ ಒಂದು ಬಿಡಬೇಕಂದ್ರೆ ಇದನ್ನು ಎಲ್ಲಿಗೆ ಎಂಡ್ ಮಾಡಬೇಕು. ಸೊ ಉಲನ್ ಕಟ್ ಮಾಡ್ಕೊಳ್ತೀನಿ.
ಉಲನ್ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಇಷ್ಟು ಮಾಡಿದರೆ ಇದು ಮುಗೀತು. ಸೊ ಪ್ರತಿಯೊಂದು ರೋ ಕೂಡ ಇಲ್ಲಿಗೆ ಬಂದು ಎಂಡ್ ಆಗಬೇಕು. ಸೊ ರೋ ಈ ಕಡೆಯಿಂದ ಸ್ಟಾರ್ಟ್ ಮಾಡಬೇಕು, ಮತ್ತು ಸೆಂಟರಲ್ಲಿ ಬಂದು ಅಂದರೆ ಮಿಡಲಲ್ಲಿ ನಾವು ಎಂಡ್ ಮಾಡಬೇಕು. ಸೊ ಇವಾಗ ನೋಡಿ ಇಲ್ಲಿ 4 ಡಬಲ್ ಕ್ರೋಶ ಇದೆ. ಸೊ ಫಸ್ಟ್ 3 ಚೈನ್ಸ್ ಹಾಕಿದ್ವಲ್ವ, ಅಲ್ಲಿಂದ ಈ ವರ್ಕನ್ನು ಸ್ಟಾರ್ಟ್ ಮಾಡಬೇಕು. ಈ ಪಿಂಕ್ ಉಲನ್ನಿಂದ ಇವಾಗ ಮತ್ತೆ ಚೈನ್ಸನ್ನು ಹಾಕ್ಕೊಳ್ತೀನಿ. 3 ಚೈನ್ಸ್ ಹಾಕ್ಕೊಂಡು ವರ್ಕ್ ಸ್ಟಾರ್ಟ್ ಮಾಡ್ತೀನಿ. 3 ಚೈನ್ಸ್ ಸೇಮ್ ಇದೇ ಥರ ಡಬಲ್ ಕ್ರೋಶನ ಹಾಕ್ಕೊಳ್ಬೇಕು. ಇದರ ಮಧ್ಯದಲ್ಲಿ ಹಾಕ್ಕೊಳ್ಳೋಣ ಈ ರೀತಿ. ಸೊ ಇಲ್ಲಿ ಮಿಡಲಲ್ಲಿ 2 ಚೈನ್ಸ್ ಹಾಕಿದ್ದೀವಿ. 2 ಚೈನ್ಸ್ ಹಾಕಿ 2 ಡಬಲ್ ಕ್ರೋಶ ಹಾಕಿ ನೆಕ್ಸ್ಟ್ ಡಬಲ್ ಕ್ರೋಶದ ಮೇಲೆ ಡಬಲ್ ಕ್ರೋಶನ ಹಾಕಬೇಕು ಒಂದು. ಸೊ ನೆಕ್ಸ್ಟ್ ಸ್ಪೇಸ್ ಇರೋಲ್ಲಿ ಮತ್ತೆ 2 ಡಬಲ್ ಕ್ರೋಶನ ಹಾಕ್ಕೊಳ್ಳೋಣ. ಸೊ 2 2 ಇದು ಈ ಕಡೆ 5 ಬರಬೇಕು, ಈ ಕಡೆ 5 ಬರಬೇಕು ಡಬಲ್ ಕ್ರೋಶ, ಮಿಡಲಲ್ಲಿ 2 ಚೈನ್ಸ್. ನೆಕ್ಸ್ಟ್ 1 chain ಹಾಕ್ಕೊಂಡು ಇದನ್ನು ಲಾಕ್ ಮಾಡ್ಕೊಳ್ಳೋಣ. ಅಂದರೆ ಇದು ಪೆಟಲ್ ಥರ ನೀಟಾಗಿ ಕಾಣಿಸುತ್ತೆ. ಸೊ ಮತ್ತೆ ಡಬಲ್ ಕ್ರೋಶನ ಸ್ಟಾರ್ಟ್ ಮಾಡೋಣ. 2 ಡಬಲ್ ಕ್ರೋಶನ ಹಾಕ್ಕೊಳ್ತೀನಿ. ಸೊ 2 ಡಬಲ್ ಕ್ರೋಶ ಆದಮೇಲೆ ಈ ಡಬಲ್ ಕ್ರೋಶದ ಮೇಲೆ 1 double crochet. So total 3 double crochet ಆಯಿತು. ನೆಕ್ಸ್ಟ್ ಸೆಂಟರಲ್ಲಿ 2 double crochet. So 2 double crochet ಆದಮೇಲೆ 2 ಚೈನ್ಸ್ ಹಾಕಿ ಸೆಂಟರಲ್ಲಿನೇ ಮತ್ತೆ ಮತ್ತೆ 2 ಡಬಲ್ ಕ್ರೋಶ ಹಾಕ್ತೀನಿ. ಸೊ ನೆಕ್ಸ್ಟ್ ಡಬಲ್ ಕ್ರೋಶದ ಮೇಲೆ ಒಂದು ಡಬಲ್ ಕ್ರೋಶ. ಸೊ ಹಾಗೆ ಲಾಸ್ಟ್ ಮತ್ತು 2 ಡಬಲ್ ಕ್ರೋಶ. ಸೊ ಈ ರೀತಿ ನಾನು 3 3 ಡಬಲ್ ಕ್ರೋಶ ಅಂತ ಇಲ್ಲಿ 6 6 ಡಬಲ್ ಕ್ರೋಶ ಹಾಕಬೇಕು ಅಂದ್ಕೊಂಡಿದ್ದೆ, ಅದು ತುಂಬ ದೊಡ್ಡದಾಗುತ್ತೆ. ಸೊ ಸೈಜ್ ತುಂಬ ದೊಡ್ಡದಾಗುತ್ತೆ ಅನ್ನೋ ಸಲುವಾಗಿ ಈ ಕಡೆ 5 ಈ ಕಡೆ 5 ಡಬಲ್ ಕ್ರೋಶ ಬರೋ ಹಾಗೆ ಹಾಕಿದ್ದೀನಿ. ಸೊ ನೀವು ಕೂಡ ಅಷ್ಟೇ ಹಾಕಿ. ಸೊ ನೆಕ್ಸ್ಟ್ 1 chain ಹಾಕಿ ಮಿಡಲಲ್ಲಿ ಇದನ್ನು 1 ಸಿಂಗಲ್ ಕ್ರೋಶ ಹಾಕ್ತೀನಿ. ಮತ್ತು 1 chain ಹಾಕಿ ನೆಕ್ಸ್ಟ್ ಮತ್ತೆ 1 2 3 1 double crochet, 1 2 3 1 double crochet, 2 double crochet ಆಯಿತು. ಡಬಲ್ ಕ್ರೋಶಾದ ಮೇಲೆ 1 ಡಬಲ್ ಕ್ರೋಶ ಹಾಕ್ಕೊಳ್ಬೇಕು. ಸೊ 3 ಡಬಲ್ ಕ್ರೋಶ ಆಯಿತು. ಸೆಂಟರಲ್ಲಿ ಮತ್ತು 2 ಡಬಲ್ ಕ್ರೋಶ ಹಾಕ್ಕೊಳ್ಬೇಕು. 2 double crochet, next 2 double crochet, total 5 double crochet ಆದಮೇಲೆ 2 ಚೈನ್ಸ್ ಹಾಕಿ ಮತ್ತು ಇಲ್ಲಿನೇ 2 ಡಬಲ್ ಕ್ರೋಶ ಹಾಕ್ಕೊಳ್ಬೇಕು. ಸೊ 2 ಡಬಲ್ ಕ್ರೋಶ ಆದಮೇಲೆ ನೆಕ್ಸ್ಟ್ ಡಬಲ್ ಕ್ರೋಶಾದ ಮೇಲೆ 1 double crochet, next 2 double crochet, next 2 double crochet ಹಾಕಿದರೆ ಇದು ಪೆಟಲ್ ಕಂಪ್ಲೀಟ್ ಆಗುತ್ತೆ. ಸೊ ಈ ರೀತಿಯಾಗಿ ಬರುತ್ತೆ ವರ್ಕ್ ಇದು. ಸೊ ಈ ವರ್ಕನ್ನು ಕಂಟಿನ್ಯೂಸ್ ಆಗಿ ಹಾಕ್ಕೊಂಡು ಬಂದು ಮತ್ತು ನಿಮ್ಗೆ ಎಂಡಲ್ಲಿ ಹೇಗೆ ಹಾಕಬೇಕು ಅಂತ ತೋರಿಸ್ತೀನಿ.